ಸೀನಿಯರ್ ನಾನ್ ಸೀನಿಯರು, ಪರೋಕ್ಷವಾಗಿ ನಾನು ಸಿ ಎಂ ಆಗ್ತೀನಿ ಅಂತ ಮಾತಾಡ್ತಿದ್ದಾರೆ ಸರ್ ಬಹಳ ಜನ.
ಅಲ್ಲ, ಅದು ನಾನು ನೀವು ಬೆಳಗ್ಗೆ ತಾವೇ ಹೇಳಿದ್ರೆ ನನಗೆ ನನಗೆ ಮಾಹಿತಿ ಇಲ್ಲ ಯಾರೇನು ಮಾತಾಡಿದ್ದಾರೆ. ಬಟ್ ಅವರು ವೈಯಕ್ತಿಕ ವಿಚಾರ. ಬಟ್ ಆ ಥರದ್ದು ನಮ್ಮ ಪಕ್ಷದಲ್ಲಾಗಿರ್ಲಿ, ನಮ್ಮ ಹೈಕಮಾಂಡಲ್ಲಾಗಿರ್ಲಿ, ರಾಜ್ಯ ಮಟ್ಟದಲ್ಲಾಗಿರ್ಲಿ, ಯಾವುದೇ ರೀತಿಯ ಸಿ ಎಂ ಬಗ್ಗೆ ಮಾತನಾಡ್ತಕ್ಕಂಥದ್ದು ಯಾವ್ದು ಇಲ್ಲೇ ಇಲ್ಲ. ಸೊ ಹಂಗಾಗಿ ವಿಚಾರದಲ್ಲಿ ಯಾರು ಏನ್ ಮಾತನಾಡ್ತಿದ್ದಾರೆ ನನ್ನ ಗಮನಕ್ಕಿಲ್ಲ. ಯಾರು ಮಾತಾಡಿದ್ರೆ it is only it is only their individual opinion. It's nothing to do with the party, neither with the high command.
ಆ ಥರದ ಚರ್ಚೆಗಳಾದರೂ ಏನಾದರೂ ಇದೆ? ಯಾಕೆ ಈ ಥರದ್ದು ಚರ್ಚೆ ಆರಂಭವಾಗಿದೆ ಅಂತ ಸರ್?
ಅಲ್ಲ, ಐಡಿಯಾ ಇಲ್ಲ, ಸತ್ಯವಾಗ್ಲೂ ಐಡಿಯಾ ಇಲ್ಲ. ಯಾಕಂದ್ರೆ ಈಗ ಇತ್ತೀಚಿನ ದಿನಮಾನಗಳಲ್ಲಿ ಆ, ಕೇಂದ್ರದಿಂದ ಸುರ್ಜೇವಾಲಾ ಸಾಹೇಬರು, ವೇಣುಗೋಪಾಲ್ ಸಾಹೇಬರು ಬಂದು ಸ್ಪಷ್ಟೀಕರಣ ಕೂಡ ಕೊಟ್ಟು ಹೋಗಿದ್ದಾರೆ. ಆಮೇಲೆ ಹೈಕಮಾಂಡ್ಲಿಂದ ಸಂಪೂರ್ಣವಾದಂತ ಬೆಂಬಲದಂತ ಸ್ಪಷ್ಟೀಕರಣ ಮಾಧ್ಯಮದಲ್ಲಿ ಆಗಿದೆ. ಅದಾದ ನಂತರ ಈ ರೀತಿಯಾದಂತ ವೈಯಕ್ತಿಕ ಅಭಿಪ್ರಾಯಗಳು ಅದು ನನಗೆ ಗೊತ್ತಿಲ್ಲ, ಅವರೇ ನೀವು ಕೇಳಬೇಕು. I really not aware of this.
BJP ಅವರು ಹೇಳ್ತಿದ್ದಾರೆ ಸರ್, ದೀಪಾವಳಿ ಒಳಗ ಸರ್ಕಾರನ ಬೀಳುತ್ತಾ ಅಂತ ಹೇಳಿ.
D P BJP ಅವರಿಗೆ ದೀಪಾವಳಿ ಒಳಗೆ ಬೀಳ್ತದೋ, ದೀಪಾವಳಿ ಆದ್ಮೇಲೆ ಬೀಳ್ತದೋ, ಅದು ನಾವ್ ಹೆಂಗ್ ಉತ್ತರ ಕೊಡೋದ್ರಿ? ಅವ್ರು ಮೊದಲಿಂದನೂ ಭವಿಷ್ಯವಾಣಿ ನಡೀತದ್ರಿ. ಈಗ ಒಂದು ಆಲ್ಮೋಸ್ಟ್ ಒಂದೂವರೆ ವರ್ಷ ಆಯ್ತು ನಮ್ಮ ಸರ್ಕಾರ ಬಂದು. ಬರೀ ಇದ್ರ ಬಗ್ಗೆನೇ ಮಾತನಾಡಿದ್ರೆ ಬೇರೆ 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 ಯಾವ್ದು ವಿಷಯ ಬಗ್ಗೆ ಜಾಸ್ತಿ ಸೀರಿಯಸ್ ಆಗಿ ಮಾತಾಡಿಲ್ಲ. I don't think so I should comment on.
ಸರ್ಕಾರಕ್ಕೆ ಏನೂ ಆಗಲ್ಲ ಸರ್, ಐದು ವರ್ಷ ಬದ್ ಸುಭದ್ರವಾಗಿರುತ್ತೆ ಸರ್ ಸರ್ಕಾರ.
ಸರ್ಕಾರ ಐದು ವರ್ಷ ಸುಭದ್ರವಾಗಿರ್ತದೆ. ನೂರ ಮೂವತ್ತಾರು ಸೀಟ್ ಇದೀವಿ. ಯಾವುದೇ ಕಾರಣಕ್ಕೂ ಯಾವ ರೀತಿ ಆಗಲ್ಲ. ಹಂಗೇನ ಆಗಿದ್ರೆ ಕೇಂದ್ರದಲ್ಲಿ ಆಗ್ಬೋದು, ಯಾಕಂದ್ರೆ ಅವ್ರ ಹತ್ರ ಫುಲ್ ಮೆಜಾರಿಟಿ ಇಲ್ಲ. ನಾಳೆ ಜಮ್ಮು ಕಾಶ್ಮೀರ ಸೋಲ್ತಕ್ಕಂಥ ಸಾಧ್ಯತೆ ಬಹಳ ಇದೆ, ಹರಿಯಾಣ ಸೋಲ್ತಕ್ಕಂಥ ಸಾಧ್ಯತೆ ಬಹಳ ಇದೆ, ಮಹಾರಾಷ್ಟ್ರ ಸೋಲ್ತಕ್ಕಂಥ ಸಾಧ್ಯತೆ ಬಹಳ ಇದೆ. ಸೊ ಬಿಹಾರ್ ಕೂಡ ಸೋಲ್ಬೋದು. ಸೊ ಈ ತರ ಅವರು ಅವ್ರ ಬಗ್ಗೆ ನೀವು ದಯವಿಟ್ಟು ಅವ್ರಿಗೆ ಕೇಳ್ಬೇಕು. ನೀವು ಮುಂದೆ ನಾಲ್ಕು ರಾಜ್ಯಗಳಲ್ಲಿ ಚುನಾವಣೆ ಆದ್ಮೇಲೆ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಇರುತ್ತಾ ಅಂತ ನೀವು ಅವ್ರ ಪ್ರಶ್ನೆ ಕೇಳ್ಬೇಕು. ನಮ್ಮಲ್ಲಿ ನೂರ ಮೂವತ್ತಾರಿದೆ. ಯಾವುದೇ ಕಾರಣಕ್ಕೂ ಐದು ವರ್ಷ ಯಾವುದೇ ಕ್ಯಾಲ್ಕುಲೇಷನ್ ನೀವು ಮಾಡಿದ್ರು ಕೂಡ ಸರ್ಕಾರ ಬೀಳಕ್ ಸಾಧ್ಯ ಇಲ್ಲ, ಬೀಳೋದು ಇಲ್ಲ.
ಐದು ವರ್ಷನೂ ಸಿದ್ದರಾಮಯ್ಯನವರೇ C M.
Hundred percent high command ಯಾರಿಗೆ ನಿರ್ಣಯ ಮಾಡ್ತದೆ, ಹೈಕಮಾಂಡ್ ಏನ್ ಹೇಳ್ತದೆ ಅದು ಖಂಡಿತವಾಗಿ ಹಂಗೆ ನಡೀತದೆ.